ಸಿದ್ಧಿವಿನಾಯಕ ಭಜನಾ ಮಂದಿರ ಕುಕ್ಕಾಜೆ ಸುಮಾರು ಇಪ್ಪತ್ತೈದು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ಭಜನಾ ಮಂದಿರ. ಅನೇಕ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅದೇ ರೀತಿ ಗಣೇಶೋತ್ಸವ ಕಾರ್ಯಕ್ರಮಗಳು ಜರುಗುವಂಥ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರ ಆಗಿ ಕುಕ್ಕಾಜೆಯಲ್ಲಿ ನಿರ್ಮಾಣಗೊಂಡಿದೆ. ಸುಮಾರು ಐವತ್ತು ವರ್ಷಗಳ ಹಿಂದೆ ಅಯ್ಯಪ್ಪ ಮಾಲಾಧಾರಣೆಯನ್ನು ಮಾಡಿ ತಮಗೆ ಗೊತ್ತಿದ್ದ ಹಾಗೆ ಮಂಚಿ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ, ಅಲ್ಲಿ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಣೆಯನ್ನು ಮಾಡಿ ಆನಂತರ ಕುಕ್ಕಾಜೆಯಲ್ಲಿ ಆ ಒಂದು ಭಜನಾ ಮಂದಿರ ಇರ್ತಕ್ಕಂಥ ವ್ಯಾಪ್ತಿಯಲ್ಲಿ, ಆಗ ಮಂದಿರ ಇರಲಿಲ್ಲ. ಆ ಸಂದರ್ಭದಲ್ಲಿ ಹಿಂದೆ ಎಲ್ಲ ಆ ಒಂದು ಸಣ್ಣ ಗುಡಿಸಲು ಥರ ಮಾಡಿ ಅಲ್ಲಿ ವ್ರತವನ್ನು ಆಚರಣೆ ಮಾಡುವಂಥದ್ದು ಸರ್ವಸಾಮಾನ್ಯ. ಈಗ ಒಂದು ಇಪ್ಪತ್ತೈದು ವರ್ಷದ ನಂತರ ಎಲ್ಲ ಮಾಲಾಧಾರಿಗಳು ಆ ಒಂದು ವಿನಾಯಕ ಆ ಭಜನಾ ಮಂದಿರದ ಕಟ್ಟಡದಲ್ಲಿ ಮಾಲಾಧಾರಣೆಯನ್ನು ಮಾಡಿ ಅಲ್ಲಿ ಭಜನೆಯನ್ನು ಮಾಡುವಂಥ ಸುಸಜ್ಜಿತವಾದ ಮಂದಿರ ಕೂಡ ಅಲ್ಲಿ ಸುಮಾರು ನಾಲ್ಕು ಅಂತಸ್ತಿನ ಮಂದಿರ ಕೂಡ ಅಲ್ಲಿ ನಿರ್ಮಾಣ ಆಗಿದೆ. ಐವತ್ತನೇ ವರ್ಷದ ಆ ವರ್ಷದ ವ್ರತಾಚರಣೆಯ ಪ್ರಯುಕ್ತ ಅಯ್ಯಪ್ಪ ದೀಪೋತ್ಸವ, ಅಪ್ಪ ಸೇವೆ ಮತ್ತು ವಿಶೇಷವಾಗಿ ಕೆಂಡ ಸೇವೆ, ಇದು ಡಿಸೆಂಬರ್ ಇಪ್ಪತ್ತ ಎಂಟರಂದು ಆದಿತ್ಯವಾರ. ಅದರ ಹಿಂದಿನ ದಿವಸ ಬೇರೆ ಬೇರೆ ಅಯ್ಯಪ್ಪ ಸ್ವಾಮಿಯ ವೃತ್ತಾಚರಣೆಯ ಪ್ರಯುಕ್ತ ಅಲ್ಲಿ ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ಅಲ್ಲಿ ಧಾರ್ಮಿಕ ಸಭೆ ಕೂಡ ನಡೀಲಿಕ್ಕಿದೆ. ಅದಕ್ಕೆ ಬೇಕಾದ ಎಲ್ಲ ತಯಾರಿಗಳು ಈಗ ಬಹಳಷ್ಟು ಅದ್ಧೂರಿಯಾಗಿ ನಡೀತಾ ಇದೆ. ಹಲವಾರು ಹಿರಿಯರು, ಗುರುಸ್ವಾಮಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ವಿಶೇಷವಾಗಿ ನಮ್ಮ ಅಯ್ಯಪ್ಪ ಸ್ವಾಮಿಯ ಆ ಒಂದು ಇತಿಹಾಸದ ಬಗ್ಗೆ ಬೋಧನೆಯನ್ನು ಮಾಡಲಿಕ್ಕೆ, ಧಾರ್ಮಿಕ ಉಪನ್ಯಾಸವನ್ನು ಮಾಡಲಿಕ್ಕೆ ನಮ್ಮ ಮಂಜೇಶ್ವರದ ಗುರುಸ್ವಾಮಿಗಳು ಶ್ರೀ ಉದಯ ಗುರುಸ್ವಾಮಿ ಆ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಕೂಡ ಧಾರ್ಮಿಕ ಉಪನ್ಯಾಸವನ್ನು ಮಾಡಲಿಕ್ಕಿದ್ದಾರೆ.